ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾನಂ ವಂದೇ ಪೀಯೂಷರಾಯಕಂ. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಪ್ರತಿಯೊಬ್ಬರನ್ನು ಅವರ ಜೀವಿತಾವಧಿಯಲ್ಲಿ ಕಾಡಿರ್ತಕ್ಕಂಥ ಒಂದು ಸಮಸ್ಯೆ ಅಂದರೆ ಬಿಕ್ಕಳಿಕೆ. ಈ ಬಿಕ್ಕಳಿಕೆ ಒಂದು ಸಮಸ್ಯೆ ಬಂದಾಗ ನೂರಕ್ಕೆ ತೊಂಬತ್ತು ಪ್ರತಿಶತ ಜನರು ವೈದ್ಯರನ್ನು ಸಂಪರ್ಕ ಮಾಡೋಲ್ಲ, ಟ್ರೀಟ್ಮೆಂಟ್ ತಗೊಳ್ಳೋದಿಲ್ಲ, ಹಾಗೆ ಕಡಿಮೆ ಆಗುತ್ತೆ ಅಂತ ಸುಮ್ಮನಿರ್ತಾರೆ. ಆದರೆ ಹಲವಾರು ಸಮಯ ಹಲವಾರು ಬಾರಿ ಈ ಒಂದು ಸಮಸ್ಯೆ ಅದಾಗೇ ಕಡಿಮೆ ಆಗ್ತದೆ, ಯಾವುದೋ ಔಷಧೋಪಚಾರ ಅವಶ್ಯಕತೆ ಇರೋದಿಲ್ಲ. ಆದರೆ ಯಾವಾಗ ಈ ಒಂದು ಬಿಕ್ಕಳಿಕೆ ಹೆಚ್ಚಾಗ್ತದೆ, ಜಾಸ್ತಿ ಆಗ್ತದೆ ಅಂತ ಒಂದು ಸಂದರ್ಭದಲ್ಲಿ ವೈದ್ಯರನ್ನು ಕಾಣಬೇಕಾಗ್ತದೆ, ಸೂಕ್ತ ಚಿಕಿತ್ಸೆಯನ್ನು ತಗೋಬೇಕಾಗ್ತದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಬಿಕ್ಕಳಿಕೆ ಅಂತಂದರೆ ಏನು, ಬಿಕ್ಕಳಿಕೆ ಯಾವ ರೀತಿ ಆಗ್ತದೆ, ಅದಾಗಲು ಕಾರಣ ಏನು, ಹಾಗೆ ಅದಕ್ಕೆ ಯಾವ ರೀತಿಯ ಔಷಧೋಪಚಾರ ಮನೆ ಮದ್ದು ಮಾಡ್ಕೊಳ್ಳೋದ್ರಿಂದ ಈ ಸಮಸ್ಯೆಯಿಂದ ನಾವು ದೂರ ಆಗ್ಬೋದು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ನಮ್ಮ ದೇಹದ ಥೊರಾಸಿಕ್ ಕ್ಯಾವಿಟಿ ಹಾಗೂ ಅಬ್ಡಾಮಿನಲ್ ಕ್ಯಾವಿಟಿ ಅಂದರೆ ಎದೆಯ ಭಾಗ ಹಾಗೂ ಹೊಟ್ಟೆಯ ಭಾಗವನ್ನು ಬೇರ್ಪಡಿಸ್ತಕ್ಕಂತಹ ಒಂದು ಪದರ, ಮಾಂಸದ ಪದರ ಅಂದರೆ ಡಯಾಫ್ರಮ್. ಈ ಒಂದು ಡಯಾಫ್ರಮ್ ಅನ್ನೋ ಮಸಲ್ಲು ಈ ಇದನ್ನು ಕನ್ನಡದಲ್ಲಿ ವಪೆ ಅಂತ ಕರೀತಾರೆ, ಇದನ್ನು ರೆಸ್ಪಿರೇಟರಿ ಮಸಲ್ ಅಂತ ಹೇಳ್ತಾರೆ. ಅಂದರೆ ನಮ್ಮ ಉಸಿರಾಟಕ್ಕೆ ಅತಿ ಅವಶ್ಯಕವಾಗಿ ಇರ್ತಕ್ಕಂತಹ ಒಂದು ಮಾಂಸ ಪದರ ಅಂತಂದರೆ ಡಯಾಫ್ರಮ್. ಈ ಡಯಾಫ್ರಮ್ ಡೋಮ್ ಶೇಪ್ ಥರ ಇರ್ತದೆ. ಈ ಡಯಾಫ್ರಮ್ಗೆ ಯಾವ ರೀತಿ ನಮಗೆ ಸಹಾಯ ಮಾಡ್ತದೆ ಅಂದರೆ, ನಾವು ಉಸಿರಾಟ ಕ್ರಿಯೆಯಲ್ಲಿ ಇದು ಬಹು ಮುಖ್ಯವಾದ ಪಾತ್ರ ವಹಿಸ್ತದೆ. ನಾವು ಉಸಿರ ನಾವು ಗಾಳಿಯನ್ನು ತೆಗೆದುಕೊಂಡಾಗ ಈ ಕಾಂಟ್ರಾಕ್ಷನ್ ಆಗ್ತದೆ, ಈ ಒಂದು ಡಯಾಫ್ರಮ್ ಕಾಂಟ್ರಾಕ್ಟ್ ಆಗ್ತದೆ, ಅಂದರೆ ಕುಗ್ತದೆ. ನಾವು ಉಸಿರನ್ನು ಹೊರಗಡೆ ನಾವು ಬಿಟ್ಟಾಗ ರಿಲ್ಯಾಕ್ಸ್ ಆಗ್ತದೆ. ನಾವು ಗಾಳಿಯಲ್ಲಿ ಆಹಾರ ನಾವು ಗಾಳಿಯಲ್ಲಿ ನಾವು ಉಸಿರನ್ನು ತೆಗೆದುಕೊಂಡಾಗ ಆಕ್ಸಿಜನ್ ಅಂದರೆ ಆಮ್ಲಜನಕ ನಮ್ಮ ದೇಹದ ಒಳಗಡೆ ಹೋಗಿ ರಕ್ತದಲ್ಲಿ ಮಿಶ್ರಣ ಆಗಿ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಅಂದರೆ ನಾವು ಆ ಅನ್ನ ಗಾಳಿಯನ್ನು ಒಳಗಡೆ ತೆಗೆದುಕೊಂಡಾಗ ಹಾಗೂ ನಾವು ಗಾಳಿಯನ್ನು ಹೊರಗಡೆ ಬಿಡಬೇಕಾದ್ರೆ ದೇಹದಲ್ಲಿರ್ತಕ್ಕಂತಹ ಇಂಗಾಲದ ಡೈಆಕ್ಸೈಡ್ ಹಾಗೂ ಅಶುದ್ಧ ವಾಯುಗಳು, ಅಶುದ್ಧ ಒಂದು ಅಂಶವನ್ನು ಹೊರಗಡೆ ಹಾಕಲು ಇದು ತುಂಬಾ ಸಹಕಾರಿಯಾಗಿದೆ. ರೆಸ್ಪಿರೇಟರಿ, ಆದ್ದರಿಂದ ಇದನ್ನು ರೆಸ್ಪಿರೇಟರಿ ಮಸಲ್ ಅಂತ ಕರೀತಾರೆ. ನಾವು ಆಹಾರ ಸೇವನೆ ಮಾಡಿದಾಗ ಆ ದೇವರ ಸೃಷ್ಟಿ ಎಷ್ಟು ಅದ್ಭುತವಾಗಿದೆ ಅಂದರೆ, ನಮ್ಮ ಗಂಟಲಿನಲ್ಲಿ ಎರಡು ನಾಳಗಳಿದೆ. ಒಂದು ಅನ್ನನಾಳ, ಇನ್ನೊಂದು ವಾಯುನಾಳ. ನಾವು ಆಹಾರವನ್ನು ಸೇವನೆ ಮಾಡಿದಾಗ ಆ ಅನ್ನನಾಳದಿಂದ ಆಹಾರ ಹೋಗಿ ಅದು ಜಠರವನ್ನು, ಹೊಟ್ಟೆಯನ್ನು ಸೇರ್ತದೆ. ಆ ಸಂದರ್ಭದಲ್ಲಿ ವಾಯುನಾಳದ ಒಂದು ಹೆಬ್ಬಾಗಿಲಿನಲ್ಲಿ, ಅಂದರೆ ವಾಯುನಾಳದ ಎಂಟ್ರೆನ್ಸಲ್ಲಿ ಎಪಿಗ್ಲಾಟಿಸ್ ಅಂತ ಒಂದು ಮುಚ್ಚಳ ಥರ ಇದೆ, ಅದು ಕ್ಲೋಸ್ ಆಗಿರ್ತದೆ. ಯಾಕೆಂದರೆ ವಾಯುನಾಳದ ಒಳಗೆ ಏನಾದರೂ ಅನ್ನದ ಅಗಳು, ಆಹಾರದ ಅಂಶ ಹೋಯಿತು ಅಂದರೆ ನಮಗೆ ನೆತ್ತಿ ಹತ್ತೋದು, ಕೆಮ್ಮು ಬರ್ತಕ್ಕಂಥದ್ದು, ಸೀನಾಗಿ ಬರ್ತಕ್ಕಂಥದ್ದು, ಈ ಎಲ್ಲ ಸಮಸ್ಯೆಗಳು ಉದ್ಭವ ಆಗ್ತದೆ. ಹಾಗೂ ಈ ಬಿಕ್ಕಳಿಕೆ ಆಗಲು ಕಾರಣ ಏನು ಅಂತಂದರೆ, ಯಾವ ರೀತಿ ಬಿಕ್ಕಳಿಕೆ ಆಗ್ತದೆ ಅಂದರೆ, ಈ ಡಯಾಫ್ರಮ್ ಅನ್ನೋ ಮಸಲ್ಲು ಅಂದರೆ ರೆಸ್ಪಿರೇಟರಿ ಮಸಲ್, ಈ ಒಂದು ಉಸಿರಾಟದ ಒಂದು ಮಾಂಸಪೇಶಿ, ಇದು involuntary spasm of the diaphragm ಅಂತ ಹೇಳ್ತಾರೆ. ಅಂತಂದರೆ ಈ ಒಂದು ಡಯಾಫ್ರಮ್ ಸ್ಪ್ಯಾಸಮ್ ಆದ ಸಂದರ್ಭದಲ್ಲಿ ಬಿಕ್ಕಳಿಕೆ ಆಗ್ತದೆ. ಅಂದರೆ ಎಪಿಗ್ಲಾಟಿಸ್ ಕೆಳಗಡೆ ಗ್ಲಾಟಿಸ್ ಅಂತ ಒಂದಿದೆ ವೋಕಲ್ ಕಾರ್ಡ್ ಹತ್ರ. ಆ ಸಂದರ್ಭದಲ್ಲಿ ವಾಯು ಒಳಗಡೆ ಶೇಖರಣೆ ಆಗಿರೋದು ವೋಕಲ್ ಕಾರ್ಡ್ಗೆ ಹಾಗೂ ಗ್ಲಾಟಿಸಿಗೆ ಹೊಡೆಯೋದ್ರಿಂದ ಶೇಖರಣೆ ಆಗಿರತಕ್ಕಂಥ ವಾಯು ಹಿಕ್ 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 ಅಂತ ಒಂದು ಶಬ್ದ ಬರ್ತದೆ. ಇದಕ್ಕೆ ಬಿಕ್ಕಳಿಕೆ ಅಂತ ಕರೀತಾರೆ. ಹಾಗಾದರೆ ಯಾವ ಯಾವ ಕಾರಣಗಳಿಂದ ಈ ಬಿಕ್ಕಳಿಕೆ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಆಹಾರಜ ಕಾರಣ, ವಿಹಾರಜ ಕಾರಣ ಹಾಗೂ ಅನ್ಯ ಕಾರಣ. ಈ ಕಾರಣಗಳಿಂದ ಯಾವಾಗ ಬಿಕ್ಕಳಿಕೆ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಆಯುರ್ವೇದದಲ್ಲಿ ಆಚಾರ್ಯರು ಇದನ್ನು ಸವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ವಿದಾಹಿ ಗುರು ವಿಷ್ಟಂಬಿ ರೂಕ್ಷಾಭಿಷಂದಿ ಭೋಜನೈಹಿ ಶೀತಪಾನಾಸನಸ್ಥಾನ ರಜೋ ಧೂಮಾತಪಾನಿಲೈಹಿ ವ್ಯಾಯಾಮ ಕರ್ಮ ಭಾರಾದ್ವ ವೇಗ ಗಾತಪತರ್ಪಣೈಹಿ ಹಿಕ್ಕಾ ಕಾಸಾನ್ ಶ್ವಾಸಾಂಶ್ಚ ನೃಣಾಂ ಸಮುಪಜಾಯತೆ ಅಂತ ಹೇಳಿದ್ದಾರೆ. ಅಂದರೆ ಈ ಒಂದು ಶ್ಲೋಕದ ಅರ್ಥ ವಿದಾಹಿ ಗುರು ವಿಷ್ಟಂಬಿ, ವಿದಾಹಿ ಅಂತಂದರೆ ಫುಡ್ ಕಾಸಸ್ ಬರ್ನಿಂಗ್ ಸೆನ್ಸೇಷನ್ ಅಂತಂದರೆ, ವಿದಾಹಿ ಆಹಾರ ಅಂತಂದರೆ ಬರ್ನಿಂಗ್ ಸೆನ್ಸೇಷನ್ ಮಾಡ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದು. ಅಂತಂದರೆ ಹುಳಿ, ಉಪ್ಪು, ಖಾರ, ಮಸಾಲೆ ಪದಾರ್ಥಗಳನ್ನ ಅತಿ ಹೆಚ್ಚು ಸೇವನೆ ಮಾಡೋದು, ಫ್ರೈಡ್ ಫುಡ್ಗಳನ್ನ, ಜಂಕ್ ಫುಡ್ಗಳನ್ನ ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಬಿಕ್ಕಳಿಕೆ ಆಗ್ತದೆ. ಗುರು ಆಹಾರ ಅಂತಂದರೆ ಹೆವಿ ಆಹಾರ, ಅತಿಯಾದ ಆಹಾರ ತಿನ್ಬಿಡೋದು ಅಥವಾ ಹೆವಿ ಇರ್ತಕ್ಕಂಥ ಮೊಸರು, ಯೋಗರ್ಟ್ ಈ ಥರ ಒಂದು ಪದಾರ್ಥಗಳನ್ನ ಹೆಚ್ಚೆಚ್ಚು ನಾವು ಸೇವನೆ ಮಾಡೋದ್ರಿಂದ ಡೈಜೆಷನ್ನು ನಿಧಾನ ಆಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಹೆವಿ ಇರೋದ್ರಿಂದ ನಿಧಾನಕ್ಕೆ ಡೈಜೆಷನ್ ಆಗೋದ್ರಿಂದ ಬಿಕ್ಕಳಿಕೆ ಬರ್ತದೆ. ಗುದಾ ವಿದಾಹಿ ಗುರುವಿಷ್ಟಂಬೆ ರೂಕ್ಷಾಭಿಷಂದಿ ಭೋಜನೈಹಿ. ರೂಕ್ಷ ಅಂತಂದರೆ ದೇಹವನ್ನು ಒಣಗಿಸ್ತಕ್ಕಂತಹ, ಡ್ರೈ ಮಾಡ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ನಾವು ಹೆಚ್ಚು ಸೇವನೆ ಮಾಡೋದ್ರಿಂದ ಬಿಕ್ಕಳಿಕೆ ಆಗ್ತದೆ. ಶೀತಪಾನಾಶನಸ್ಥಾನ ಅಂದರೆ ಶೀತಪಾನ ಅಂತಂದರೆ ಕೋಲ್ಡ್ ಡ್ರಿಂಕ್ಸ್, ಈ ತಣ್ಣನೆ ಒಂದು ಪಾನೀಯಗಳನ್ನ ಹೆಚ್ಚು ಕುಡಿಯೋದ್ರಿಂದ, ಶೀತ ಪಾನಾಶನ, ಶೀತಾಶನ ಅಂತಂದರೆ ಶೀತ ಆಹಾರಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ, ಶೀತ ಸ್ಥಾನ ಅಂತಂದರೆ ಶೀತ ಪ್ರದೇಶದಲ್ಲಿ ಹೆಚ್ಚು ನೀವು ವಾಸ ಮಾಡೋದ್ರಿಂದ ಬಿಕ್ಕಳಿಕೆ ಆಗುತ್ತೆ. ಶೀತಪಾನಾಶನ ಸ್ಥಾನ ರಜೋ ಧೂಮಾತ ಪಾನಿಲೈಹಿ, ರಜೋ ಅಂತಂದರೆ ಧೂಳಿಗೆ ನಾವು ಎಕ್ಸ್ಪೋಜರ್ ಆಗೋದ್ರಿಂದ, ಸ್ಮೋಕಿಗೆ ಎಕ್ಸ್ಪೋಜರ್ ಆಗೋದ್ರಿಂದ, ಡಸ್ಟಿಗೆ ಎಕ್ಸ್ಪೋಜರ್ ಆಗೋದ್ರಿಂದ, ಅದರ ಜೊತೆಗೆ ಅತಿಯಾದ ಬಿಸಿಲಿನಲ್ಲಿ ನಾವಿರೋದ್ರಿಂದ ಈ ಬಿಕ್ಕಳಿಕೆ ಹೆಚ್ಚಾಗ್ತದೆ. ರಜೋ ಧೂಮಾತ ಪಾನಿಲೈಹಿ ವ್ಯಾಯಾಮ ಕರ್ಮ ಭಾರದ ವೇಗ ಘಾತಪ ತರ್ಪಣೈಹಿ ಅಂದರೆ ವ್ಯಾಯಾಮ, ಎಕ್ಸಸೈಸು ಅಷ್ಟೇ, ಇದು ವಿಹಾರದಲ್ಲಿ ಬರ್ತದೆ. ಅತಿಯಾದ ಒಂದು ವ್ಯಾಯಾಮ ಮಾಡೋದು, ಶಕ್ತಿಗೂ ಮೀರಿ ಎಕ್ಸಸೈಸ್ ಮಾಡೋದು, ವ್ಯಾ ಅತಿಯಾದ ಭಾರವನ್ನು ಎತ್ತೋದು ಶಕ್ತಿಗೂ ಮೀರಿ, ಹಾಗೂ ಆಧ್ವಗಮನ ಅಂತಂದರೆ ಹೆಚ್ಚು ವಾಕಿಂಗ್ ಮಾಡೋದು, ವ್ಯಾಯಾಮ ಕ ಬಾ ವೇಗ ಘಾತಪ ತರ್ಪಣೈಹಿ ಅಂದರೆ ನ್ಯಾಚುರಲ್ ಅರ್ಜಸ್, ವೇಗಧಾರಣ ಅಂತ ಹೇಳ್ತಾರೆ. ಅಂದರೆ ನ್ಯಾಚುರಲ್ ಅರ್ಜಸ್ ಅಂದರೆ ಸ್ವಾಭಾವಿಕ ಕ್ರಿಯೆಗಳು ಅಂತಂದರೆ ಮಲಮೂತ್ರ ವಿಸರ್ಜನೆನ, ಅಧೋವಾಯು ವಿಸರ್ಜ ವಿಸರ್ಜನೆನ ಅದನ್ನು ಒತ್ತಾಯಪೂರ್ವಕವಾಗಿ ತಡೆಯೋದ್ರಿಂದ. ಎಲ್ಲೋ ಫಂಕ್ಷನ್ಗೆ ಹೋಗಿರ್ತೀವಿ, ಅರ್ಜೆಂಟ್ ನಿಮಗೆ ಮೂತ್ರ ವಿಸರ್ಜನೆ ಮಾಡಬೇಕಾಗ್ತದೆ, ಅಲ್ಲೆಲ್ಲ ಒಂದು ಸಭೆ ಸಮಾರಂಭದಲ್ಲಿದ್ದೀರಿ, ಒತ್ತಾಯಪೂರ್ವಕವಾಗಿ ತಡೆಯೋದ್ರಿಂದ, ಮಲ ವಿಸರ್ಜನೆ ಒತ್ತಾಯಪೂರ್ವಕವಾಗಿ ತಡೆಯೋದ್ರಿಂದ ಈ ಒಂದು ಅಧೋವಾಯು ಹೂಸ್ ಬರ್ತಾ ಇರ್ತದೆ, ಅದನ್ನು ಒತ್ತಾಯಪೂರ್ವಕವಾಗಿ ಏನು ಅನ್ಕೋತಾರೋ ಅಂತ ಸಭೆ ಸಮಾರಂಭದಲ್ಲಿ ಇದ್ದ ಸಂದರ್ಭದಲ್ಲಿ ಒತ್ತಾಯಪೂರ್ವಕವಾಗಿ ತಡೆಯೋದ್ರಿಂದ, ಕೆಮ್ಮು ಈ ಥರದ ಸಂದರ್ಭಗಳನ್ನ ಈ ಅವನ್ನು ಸ್ವಾಭಾವಿಕವಾಗಿ ಬರ್ತಕ್ಕಂತಹ ಪ್ರಕ್ರಿಯೆಗಳನ್ನ ಒತ್ತಾಯಪೂರ್ವಕವಾಗಿ ತಡೆಯೋದ್ರಿಂದ ಬಿಕ್ಕಳಿಕೆ ಜಾಸ್ತಿ ಬರ್ತದೆ. ವೇಗಘಾತಪತರ್ಪಣೈ, ಇದರಿಂದ ಈ ಎಲ್ಲ ಒಂದು ಕಾರಣಗಳಿಂದ ಬಿಕ್ಕಳಿಕೆ ಬರ್ತದೆ. ಅತಿಯಾದ ಆಹಾರ ಸೇವನೆ ಮಾಡೋದ್ರಿಂದ ಅಥವಾ ಉಪವಾಸ ಇರೋದ್ರಿಂದ, ಅತಿಯಾದ ಮಸಾಲೆಯುಕ್ತ ಆಹಾರ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ, ಕರಿದ ಆಹಾರ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ, ಹಾಗೂ ಜಿಡ್ಡಿನ ಪದಾರ್ಥಗಳು, ಆಯಿಲ್ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ, ಅದರ ಜೊತೆಗೆ ಅತಿಯಾದ ಶೀತ ಒಂದು ಆಹಾರಗಳು, ಕೂಲ್ ಡ್ರಿಂಕ್ಸ್ಗಳು ಹೆಚ್ಚಾಗಿ ಕುಡಿಯೋದ್ರಿಂದ, ಕಾರ್ಬೊನೇಟೆಡ್ ಡ್ರಿಂಕ್ಸ್ ಹೆಚ್ಚಾಗಿ ಕುಡಿಯೋದ್ರಿಂದ, ಅತಿಯಾದ ಮದ್ಯಪಾನ ಮಾಡೋದ್ರಿಂದ, ಧೂಮಪಾನ ಮಾಡೋದ್ರಿಂದ, ಇದರ ಜೊತೆಗೆ ನಾವು ಈ ಆಹಾರ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ ಹಾಗೂ ಆಹಾರವನ್ನು ಗಬಗಬನೆ ಆತ್ರದಲ್ಲಿ ತಿನ್ನೋದ್ರಿಂದ, ಹಾಗೂ ಆಹಾರ ಸೇವನೆ ಮಾಡಬೇಕಾದ್ರೆ ಗಹಗಹಿಸಿ ನಗೋದ್ರಿಂದ, ಮಾತಾಡ್ತಾ ಹೆಚ್ಚೆಚ್ಚು ಮಾತಾಡ್ತಾ ಆಹಾರ ಸೇವನೆ ಮಾಡೋದ್ರಿಂದ, ಈ ಎಲ್ಲ ಕಾರಣಗಳಿಂದ ಈ ಒಂದು ಬಿಕ್ಕಳಿಕೆ ಬರ್ತದೆ. ಇದರ ಜೊತೆಗೆ ಡಯಾಫ್ರಮೆಟಿಕ್ ಹರ್ನಿಯಾ ಅನ್ನೋ ಒಂದು ಸಮಸ್ಯೆಯಿಂದನೂ ಬಿಕ್ಕಳಿಕೆ ಬರ್ತದೆ. ಹಾಗೂ ಹೊಟ್ಟೆಯ ಒಂದು ಆಪ್ರೇಷನ್ ಆಗಿದ್ದರೆ, ಯಾವ್ದಾರ ಒಂದು ಸರ್ಜರಿ ಆಗಿದ್ದ ಸಂದರ್ಭದಲ್ಲೂ ಬಿಕ್ಕಳಿಕೆ ಬರ್ತದೆ. ಮೆದುಳಿನಲ್ಲಿ ಗೆಡ್ಡೆ ಇದ್ದರೆ ಬರ್ತದೆ, ಮೆದುಳಿನಲ್ಲಿ ಇನ್ಫೆಕ್ಷನ್ ಇದ್ದರೆ, ಹಾಗೂ ಧೂಳು, ಈ ಒಂದು ಇನ್ಫೆಕ್ಷನ್ ಈ ಸಣ್ಣ ಧೂಳುಗಳನ್ನ ಹಾಗೂ ಡಸ್ಟ್ಗೆ ಎಕ್ಸ್ಪೋಜರ್ ಆಗಿದ್ದರೆ, ಕಿಡ್ನಿ ಸಮಸ್ಯೆ ಇದ್ದರೆ, ನಿದ್ದೆ ಸರಿಯಾಗ್ದಲೇ ಇದ್ದರೆ, ಇದರ ಜೊತೆಗೆ ಅತಿಯಾದ ಒತ್ತಡ, ಟೆನ್ಷನ್ನು, ಸ್ಟ್ರೆಸ್ಸು ತಗೊಳ್ಳೋದ್ರಿಂದ, ರಾತ್ರಿಯೆಲ್ಲ ಎದ್ದಿರೋದ್ರಿಂದ, ಈ ಎಲ್ಲ ಕಾರಣಗಳಿಂದ ಬಿಕ್ಕಳಿಕೆ ಬರ್ತದೆ. ಹಾಗಾದರೆ ಈ ಬಿಕ್ಕಳಿಕೆ ಬಂದಾಗ ನಾವು ಏನು ಮಾಡಬೇಕು, ಯಾವ ಔಷಧೋಪಚಾರ ಮಾಡಬೇಕು, ಯಾವ ರೀತಿ ಪರಿಹಾರ ಕಂಡ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಪರಿಹಾರದ ವಿಷಯಕ್ಕೆ ಬಂದರೆ ನಾವು ಫಸ್ಟು ಆಯುರ್ವೇದದಲ್ಲಿ ಹೇಳ್ದಂಗೆ ಸಂಕ್ಷೇಪತಃ ಕ್ರಿಯಾಯೋಗೆ ನಿಧಾನ ಪರಿವರ್ಜನಂ ಅಂತ ಹೇಳಿದ್ದಾರೆ. ಅಂದರೆ ಯಾವುದೇ ಒಂದು ಸಮಸ್ಯೆಗೆ ಏನು ಕಾರಣ ಇರ್ತದೆ ಆ ಕಾರಣವನ್ನು ನಾವು ಮೊಟ್ಟ ಮೊದಲಿಗೆ ಅದನ್ನು ನಾವು ತ್ಯಜಿಸಬೇಕು. ಅಂದರೆ ನಾವೇನು ತಪ್ಪು ಮಾಡ್ತಿರ್ತೀವಿ, ಆ ಥರದಲ್ಲಿ ಆಹಾರ ತಿಂತಿರ್ತೀವಿ, ಅದನ್ನು ಸಮಾಧಾನವಾಗಿ ತಿನ್ನಬೇಕಾಗ್ತದೆ. ಹೆಚ್ಚೆಚ್ಚು ಆಹಾರ ತಿಂತಿರ್ತೀವಿ ಅಳತೆಗೂ ಮೀರಿ, ಅದನ್ನು ನಾವು ನಮ್ಮ ಶಕ್ತಿಯ ಅನುಸಾರ ನಮಗೆ ಆಹಾರ ಸೇವನೆ ಮಾಡಬೇಕಾಗ್ತದೆ. ಅತಿಯಾದ ಮಸಾಲೆ ಪದಾರ್ಥಗಳು, ಜಿಡ್ಡಿನ ಪದಾರ್ಥಗಳು, ಜಂಕ್ ಫುಡ್ಸು, ಫ್ರೈಡ್ ಫುಡ್ಸು ಹಾಗೂ ಕಾರ್ಬೋನೇಟೆಡ್ ಡ್ರಿಂಕ್ಸು, ಮದ್ಯಪಾನ, ಧೂಮಪಾನ ಇವೆಲ್ಲ ಮಾಡ್ತಾ ಇರ್ತೀವಿ, ಅದನ್ನೆಲ್ಲ ನಾವು ತ್ಯಜಿಸಬೇಕಾಗ್ತದೆ. ಹಾಗೂ ನಾವು ಈ ಒಂದು ಆಹಾರ ಸೇವನೆ ಮಾಡಬೇಕಾದ್ರೆ ಒಂದು ಕ್ರಮ ಇದೆ, ಆ ಕ್ರಮದಲ್ಲಿ ನಾವು ಆಹಾರ ಸೇವನೆ ಮಾಡಬೇಕಾಗ್ತದೆ. ಇದು ಮಾಡೋದ್ರಿಂದ ಬಿಕ್ಕಳಿಕೆ ಸಮಸ್ಯೆಯನ್ನು ನಾವು ದೂರ ಆಗಬಹುದು. ಇನ್ನು ಔಷಧೋಪಚಾರ ವಿಷಯಕ್ಕೆ ಬಂತು ಅಂದರೆ ಮೊಟ್ಟ ಮೊದಲ ಒಂದು ಔಷಧೋಪಚಾರ ಅಂತಂದರೆ ನೀರು. ತಣ್ಣೀರನ್ನ ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಕುಡಿಯೋದ್ರಿಂದ ಬಿಕ್ಕಳಿಕೆ ನಿವಾರಣೆ ಆಗ್ತದೆ. ಉಗುರು ಬೆಚ್ಚಿನ ನೀರು ನೀವು ಕುಡಿಬಹುದು, ಸ್ವಲ್ಪ ಸ್ವಲ್ಪನೇ ಕುಡಿಯೋದ್ರಿಂದ ಈ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೂ ಒಂದು ತುಂಡು ಶುಂಠಿಯನ್ನು ಬಾಯಲ್ಲಿ ಚೆನ್ನಾಗಿ ಅಗಿಯೋದ್ರಿಂದ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆ ಆಗ್ತದೆ. ಇದರ ಜೊತೆಗೆ ಒಂದು ಚಮಚ ಜೇನುತುಪ್ಪಕ್ಕೆ ಅರ್ಧ ಚಮಚ ನೆಲ್ಲಿಕಾಯಿ ಚೂರ್ಣವನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಬಿಕ್ಕಳಿಕೆ ಸಮಸ್ಯೆ ದೂರ ಆಗ್ತದೆ. ಎರಡು ಚೀಟಿಕೆ ಓಂ ಕಾಳಿಗೆ ಅರ್ಧ ಚಮಚ ಸಕ್ಕರೆ ಹಾಕೊಂಡು ಬಾಯಲ್ಲಿ ಚೆನ್ನಾಗಿ ಅಗಿಯೋದ್ರಿಂದ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೂ ಒಂದು ಚಮಚ ತುಪ್ಪ, ಹಸುವಿನ ತುಪ್ಪಕ್ಕೆ ಒಂದು ಚಿಟಿಕೆ ಹಿಂಗಾಕಿ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡು ಫ್ರೈ ಮಾಡಿ ಇದನ್ನು ಒಂದು ಲೋಟ ಮಜ್ಜಿಗೆಗೆ ಹಾಕಿ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಕದರ್ಕೊಂಡು ನೀವು ಕುಡಿಯೋದ್ರಿಂದ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆ ಆಗ್ತದೆ.
ಹಾಗೂ ಒಂದು ಲೋಟ ನಿಂಬೆ ಶರಬತ್ತಿಗೆ ಒಂದು ಚಿಟಿಕೆ ಹಿಂಗು, ಒಂದು ಚಿಟಿಕೆ ಕಾಳು ಮೆಣಸಿನ ಪುಡಿ ಹಾಗೂ ಈ ಒಂದು ಇವೆರಡನ್ನೂ ಮಿಶ್ರಣ ಮಾಡಿ ಕಾಳುಮೆಣಸು, ಹಿಂಗು, ಉಪ್ಪು ಈ ಮೂರನ್ನು ನಿಂಬೆಹಣ್ಣಿನ ಶರಬತ್ತಿಗೆ ಹಾಕಿ ಮಿಶ್ರಣ ಮಾಡಿ ಕುಡಿಯೋದ್ರಿಂದ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೂ ಈ ಇದು ಆಹಾರದ ಒಂದು ಹಾಗೂ ವಿಹಾರದಲ್ಲಿ ಯಾವ ರೀತಿ ಇರಬೇಕು ಅಂತಂದರೆ, ನೀವು ಕೆಲವೊಂದು ಪ್ರಾಣಾಯಾಮಗಳು ಮಾಡಬೇಕಾಗ್ತದೆ. ಹಾಗೂ ಗಾರ್ಗಲಿಂಗ್ ಗಾರ್ಗಲಿಂಗ್ ಅಂತಂದರೆ ನೀರನ್ನು ಸ್ವಲ್ಪ ಕುಡಿದ್ಬಿಟ್ಟು ಅದನ್ನು ಗಾರ್ಗಲ್ ಮಾಡಬೇಕು. ನಾಲಿಗೆನ ಹೊರಚಾಚಿ ಗಾರ್ಗಲ್ ಮಾಡೋದ್ರಿಂದ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆ ಆಗ್ತದೆ. ಕೆಲವು ಸೆಕೆಂಡುಗಳ ಕಾಲ ಉಸಿರನ್ನು ಹಿಡಿದು ಕಿವಿಯನ್ನು ಎರಡು ಮುಚ್ಕೊಳ್ಳೋದ್ರಿಂದ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆ ಆಗ್ತದೆ. ಯೋಗದಲ್ಲಿ ಪ್ರಾಣಾಯಾಮದಲ್ಲಿ ಹೇಳಿರ್ತಕ್ಕಂತಹ ನಾಡಿ ಶೋಧನ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ ಮಾಡೋದ್ರಿಂದ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆ ಆಗ್ತದೆ. ಇದರ ಜೊತೆಗೆ ಶೀರ್ಷಾಸನ ಮಾಡೋದ್ರಿಂದ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆ ಆಗ್ತದೆ. ಶೀರ್ಷಾಸನ ಮಾಡೋಕ್ಕೆ ಆಗದಲ್ಲೇ ಇದ್ದಂಥವ್ರು ಇನ್ನೊಂದು ಸಿಂಪಲ್ ಆಗಿರೋ ಒಂದು ಟಿಪ್ಸ್ ಹೇಳ್ತೀನಿ. ಇದನ್ನು ಮಾಡಿದ್ರೆ ತಕ್ಷಣ ನಿಮಗೆ ಬಿಕ್ಕಳಿಕೆ ಸಮಸ್ಯೆಯಿಂದ ನೀವು ದೂರ ಆಗ್ಬೋದು. ಅದೇನು ಅಂತಂದರೆ, ಸೊಂಟವನ್ನು ಬಗ್ಸಿ ಕುತ್ತಿಗೆಯನ್ನು ಬಗ್ಸಿ ಒಂದು ಲೋಟ ನೀರನ್ನು ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ನೀರನ್ನು ಕುಡಿದು ನಿಧಾನವಾಗಿ ಕುಡಿಯೋದ್ರಿಂದ, ಸೊಂಟವನ್ನು ಕುತ್ತಿಗೆಯನ್ನು ಬಗ್ಗಿಸಿ ಸ್ವಲ್ಪ ಸ್ವಲ್ಪ ನೀರನ್ನು ನಿಧಾನವಾಗಿ ಕುಡಿಯೋದ್ರಿಂದ ಈ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆಯಾಗ್ತದೆ. ಆಹಾರವನ್ನು ನಾವು ಯಾವ ರೀತಿ ತಗೋಬೇಕು, ವಿಹಾರದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಪಥ್ಯ ಮಾಡಬೇಕು, ಇದನ್ನೆಲ್ಲ ನಾವು ಅನುಸರಿಸಬೇಕಾಗ್ತದೆ. ಇದರ ಜೊತೆಗೆ ಈ ಅರಿಶಿಣದ ಕೊಂಬು ಅರಿಶಿಣದ ಕೊಂಬನ್ನು ತಗೊಂಡು ಅದಕ್ಕೆ ಹಸುವಿನ ತುಪ್ಪನ ಲೇಪ ಮಾಡಿ ಅದರ ಜೊತೆಗೆ ದಾಲ್ಚಿನ್ನಿ ದಾಲ್ಚಿನ್ನಿ ಮೂರನ್ನೂ ಸುಟ್ಟಿ ಅದರಲ್ಲಿ ಬರ್ತಕ್ಕಂಥ ಹೊಗೆಯನ್ನು ನಾವು ಸೇವನೆ ಮಾಡೋದ್ರಿಂದ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆ ಆಗ್ತದೆ. ಒಂದು ಲೋಟ ನೀರಿಗೆ ಒಂದು ಅರ್ಧ ಚಮಚ ಉಪ್ಪನ್ನು ಮಿಶ್ರಣ ಮಾಡಿ ಆ ಮಿಶ್ರಣದಲ್ಲಿ ಆ ನೀರನ್ನು ಐದು ಹನಿ ಮೂಗಿಗೆ ನಾವು ಹಾಕ್ಕೊಳ್ಳೋದ್ರಿಂದ ಬಿಕ್ಕಳಿಕೆ ಸಮಸ್ಯೆ ನಿವಾರಣೆ ಆಗ್ತದೆ. ನಾನು ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಬಿಕ್ಕಳಿಕೆ ನಿವಾರಣೆಗೆ ಯಾವ ಯಾವ ಮನೆಮದ್ದು ನಾವು ಮಾಡಬಹುದು ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮನೆಮದ್ದನ್ನು ನೀವು ಸಣ್ಣ ಈ ಬಿಕ್ಕಳಿಕೆ ಸ್ವಲ್ಪ ಇದ್ದ ಸಂದರ್ಭದಲ್ಲೇ ಮಾಡಬೇಕಾಗ್ತದೆ. ಬಿಕ್ಕಳಿಕೆ ಏನಾದರೂ ನಲವತ್ತೆಂಟು ಗಂಟೆಗೂ ಕಾಲ ಹೆಚ್ಚು ಸಮಯ ಇತ್ತು ಅಂತಂದರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಹತ್ತಿರವಿರತಕ್ಕಂತಹ ತಜ್ಞ ವೈದ್ಯರನ್ನು ಭೇಟಿ ಮಾಡಿ ಅವರ ಸೂಕ್ತ ಸಲಹೆ ಸೂಚನೆ ಮೇರೆಗೆ ಔಷಧ ಉಪಚಾರಗಳನ್ನ ಮಾಡಬೇಕಾಗ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.